Welcome to Quiz Bank YouTube channel. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂಥ ಟಾಪ್ 10 questions. ಮೊದಲನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವಕ್ಕೆ ಬಂದ ವರ್ಷ ಯಾವುದು? ಆಪ್ಷನ್ ಎ ಕ್ರಿಸ್ತಶಕ 1363, ಆಪ್ಷನ್ ಬಿ ಕ್ರಿಸ್ತಶಕ 1663, ಆಪ್ಷನ್ ಸಿ ಕ್ರಿಸ್ತಶಕ 1336, ಆಪ್ಷನ್ ಡಿ ಕ್ರಿಸ್ತಶಕ 1333. Your time start now. Time out. The right answer is option C ಕ್ರಿಸ್ತಶಕ 1336. Next question, ಮುಂಬೈಯಲ್ಲಿರುವ ತಾರಾಪುರ ಅಣುಶಕ್ತಿ ಕೇಂದ್ರ ಸ್ಥಾಪನೆಯಾದ ವರ್ಷ? Option A 1970, option B 1971, option C 1972, option D 1973. Your time start now. Time out. The right answer is option A 1970. ಮುಂದಿನ ಪ್ರಶ್ನೆ, ಚೀನಾದ ಮಹಾಗೋಡೆ ನಿರ್ಮಾಣಕ್ಕೆ ಹಿಡಿದ ಕಾಲಾವಧಿ? ಆಪ್ಷನ್ ಎ 25 ವರ್ಷ, ಆಪ್ಷನ್ ಬಿ 15 ವರ್ಷ, ಆಪ್ಷನ್ ಸಿ 10 ವರ್ಷ, ಆಪ್ಷನ್ ಡಿ 35 ವರ್ಷ. Your time start now. Time out. The right answer is option B 15 ವರ್ಷ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅಂಚೆ ವ್ಯವಸ್ಥೆ ಪ್ರಾರಂಭವಾದದ್ದು? ಆಪ್ಷನ್ ಎ 1854, ಆಪ್ಷನ್ ಬಿ 1851, option C 1853, option D 1857. Your time start now. Time out. The right answer is option A 1854. Next question, Nirmala Hrudaya ಎಂಬ ಅನಾಥಾಶ್ರಮವನ್ನು ಆರಂಭಿಸಿದವರು ಯಾರು? Option A Indira Gandhi, option B Aydakki Lakkamma, option C Mother Teresa, option D Nirmala Sitharaman. Your time start now. Time out. The right answer is option C Mother Teresa. ಮುಂದಿನ ಪ್ರಶ್ನೆ, ಜಗತ್ತಿನಲ್ಲಿ ಹೆಚ್ಚು ಬಂಗಾರ ಉತ್ಪಾದನೆ ಮಾಡುವ ದೇಶ ಯಾವುದು? ಆಪ್ಷನ್ ಎ ಉತ್ತರ ಅಮೆರಿಕ, ಆಪ್ಷನ್ ಬಿ ದಕ್ಷಿಣ Africa, option C Bharat, option D China. Your time start now.
Time out. The right answer is option B Dakshina Africa. Next question. ಯಾವ ಎರಡು ಗ್ರಹಗಳು ಉಪಗ್ರಹವನ್ನು ಹೊಂದಿಲ್ಲ? ಆಪ್ಷನ್ ಎ ಶನಿ ಮತ್ತು ಮಂಗಳ, ಆಪ್ಷನ್ ಬಿ ಗುರು ಮತ್ತು ಮಂಗಳ, ಆಪ್ಷನ್ ಸಿ ಯುರೇನಸ್ ಮತ್ತು ನೆಪ್ಚೂನ್, ಆಪ್ಷನ್ ಡಿ ಬುಧ ಮತ್ತು ಶುಕ್ರ. Your time start now. Time out. The right answer is option D Budha ಮತ್ತು ಶುಕ್ರ. ಮುಂದಿನ ಪ್ರಶ್ನೆ, ಮಾನವನ ಬೆನ್ನೆಲುಬುಗಳಲ್ಲಿ ಎಷ್ಟು ಎಲುಬುಗಳಿವೆ? Option A 35, option B 34, option C 32, option D 33. Your time start now. Time out. The right answer is option D 33. ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ತುಳು ಭಾಷೆ ಪ್ರಚಲಿತವಿದೆ? ಆಪ್ಷನ್ ಎ ದಕ್ಷಿಣ ಕನ್ನಡ ಜಿಲ್ಲೆ, ಆಪ್ಷನ್ ಬಿ ಉತ್ತರ ಕನ್ನಡ ಜಿಲ್ಲೆ, ಆಪ್ಷನ್ ಸಿ ಮಂಗಳೂರು ಜಿಲ್ಲೆ, ಆಪ್ಷನ್ ಡಿ ಉಡುಪಿ ಜಿಲ್ಲೆ. Your time start now. Time out. The right answer is option A Dakshina Kannada ಜಿಲ್ಲೆ. ಮುಂದಿನ ಪ್ರಶ್ನೆ, ಏಡಿಗೆ ಎಷ್ಟು ಕಾಲುಗಳಿರುತ್ತವೆ? Option A 11, option B 12, option C 10, option D 14. Your time start now. Time out. The right answer is option C 10. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.